Hello everyone, welcome back to Sankala YouTube channel. So ಇವತ್ತು ನಾನು ರಾಗಿ ಮುದ್ದೆ ಮತ್ತು ಅದ್ರ ಜೊತೆ ಮಸೊಪ್ಪು ಮಾಡೋದು ಯಾವ ಥರ ಅಂತ ಹೇಳಿಬಿಟ್ಟು ತೋರಿಸ್ಕೊಡ್ತೀನಿ. ಸೊ ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ರೆ ನಾನು ರಾಗಿ ಮುದ್ದೆ ಜೊತೆ ಸಮ್ ಮಸಾಲೆ ಸಾಂಬಾರು ಮಾಡಿದ್ದೆ. ಸೊ ಅದು ಒಂದು ಡಿಶ್ ಆಗಿತ್ತೆ. ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಸೊ ಇವತ್ತು ನಿಮ್ಮ ಮುಂದೆ ನಾನು ರಾಗಿ ಮುದ್ದೆ ಜೊತೆ ಮಸೊಪ್ಪು ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಸೊ ಬನ್ನಿ ರೆಸಿಪಿನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸೊ ಮಸೊಪ್ಪು ಮಾಡೋಕ್ಕೆ ನಾನಿಲ್ಲಿ ಒಂದು ಲೋಟ ಆಗೋಷ್ಟು ತೊಗರಿಬೇಳೆನ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಸೊ ತೊಗರಿಬೇಳೆ ವಾಶ್ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ನಾವು ಒಂದರಿಂದ ಒಂದೂವರೆ ಗ್ಲಾಸ್ ಆಗೋಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ಳೋಣ. ಅದಾದಮೇಲೆ ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ, ಆಮೇಲೆ ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ, ಅದಾದ ನಂತರ ಒಂದು ಸ್ವಲ್ಪ ಒಂದು ಲೋಟ ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಸೊ ಇಷ್ಟು ಐಟಮ್ಸ್ ಹಾಕಿದ ಮೇಲೆ ಮಸೊಪ್ಪಿಗೆ ಮೇನ್ ಬೇಕಾಗಿರೋದು ಸೊಪ್ಪು. ನಾನಿಲ್ಲಿ ಮೂರು ಥರದ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟ್ ಬಂದುಬಿಟ್ಟು ಪಾಲಕ್ಕು, ಪಾಲಕ್ ಸೊಪ್ಪನ್ನ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದಾದಮೇಲೆ ಮೆಂತ್ಯ ಸೊಪ್ಪು, ಮೆಂತ್ಯ ಸೊಪ್ಪು ಆದ ನಂತರ ಇಲ್ಲಿ ನಾನು ಸಬ್ಬಸಿಗೆ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ನೀವು ಬೇರೆ ಸೊಪ್ಪಿದ್ರೂ ಹಾಕ್ಕೊಳ್ಬೋದು, ದಂಟು ಸೊಪ್ಪು ಅದೆಲ್ಲ ಹಾಕ್ತಾರೆ. ಆ್ಯಕ್ಚುಲಿ ನಾನಿಲ್ಲಿ ಮೂರು ಸೊಪ್ಪು ಹಾಕ್ಕೊಂಡ್ಬಿಟ್ಟು ಅದಕ್ಕೆ ನಾವು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ, ಮೆಣಸಿನ್ಕಾಯಿ, ಆಮೇಲೆ ಬೆಳ್ಳುಳ್ಳಿ, ಅದಾದ ನಂತರ ಅದು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಮೂರಿಂದ ನಾಲ್ಕು ವಿಸಿಲ್ಸ್ನ ಹೊಡೆಸ್ಕೊರಿ. ಸೊ ಇಲ್ಲಿ ನಾನು ಬೇಳೆ ಬೇಯೋಷ್ಟರಲ್ಲೇ ರಾಗಿ ಮುದ್ದೆನ ರೆಡಿ ಮಾಡಿಕೊಂಡೆ. ಸೊ ರಾಗಿ ಮುದ್ದೆ ಮಾಡೋಕ್ಕೆ ನಾನಿಲ್ಲಿ ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಎರಡು ಲೋಟ ಆಗೋಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೇ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಕಲ್ಲುಪ್ಪು, ಅದಾದಮೇಲೆ ಒಂದರಿಂದ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ. ಸೊ ಇಷ್ಟು ಹಾಕಿಬಿಟ್ಟು ನಾವು ಈ ನೀರನ್ನ ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಬೇಕು. ಸೊ ಇವಾಗ ನೀರು ಕುದೀತಾ ಇದೆ ಚೆನ್ನಾಗಿ. ಈ ಕುದೀತಾ ಇರೋ ನೀರಿಗೆ ನಾವು ಒಂದರಿಂದ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ರಾಗಿ ಹಿಟ್ಟಲ್ಲಿ ನೀರನ್ನ ಕಲಸ್ಬಿಟ್ಟು ಅದು ನೀರನ್ನ ಹಾಕ್ಕೊಳ್ಬೇಕು. ಸೊ ನೀರು ಹಾಕ್ಕೊಂಡ್ಬಿಟ್ಟು ಇದು ಚೆನ್ನಾಗಿ ಕುದಿಬೇಕು. ಸೊ ನೋಡ್ತಾ ಇದ್ದೀರಲ್ವ, ಇದು ನೀರು ಚೆನ್ನಾಗಿ ಕುದ್ದಾದ ನಂತರ ಇದಕ್ಕೆ ನಾವು ಎಷ್ಟು ರಾಗಿ ಮುದ್ದೆ ಮಾಡಬೇಕು ಅದ್ರ ಪ್ರಕಾರನ ಹಿಟ್ಟನ್ನ ತೊಗೊಂಡು ಅದಕ್ಕೆ ಹಾಕ್ಕೊಳ್ಬೇಕು. ನಾನಿಲ್ಲಿ ಮೂರು ಜನ ಆಗೋಷ್ಟು ರಾಗಿ ಹಿಟ್ಟನ್ನ ತೊಗೊಂಡಿದ್ದೀನಿ, ಎರಡು ಬಟ್ಲದಷ್ಟು. ಸೊ ಎರಡು ಬಟ್ಲದಷ್ಟು ರಾಗಿ ಹಿಟ್ಟನ್ನ ಕುದಿಯೋ ನೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಸ್ಟಾರ್ಟಿಂಗಲ್ಲಿ ನೀವು ನೀವು ಹಿಟ್ಟು ಹಾಕ್ಕೊಂಡ್ಬಿಟ್ಟು ಕಲಿಸ್ಕೊಳ್ಬೇಡಿ, ಅದು ಸ್ವಲ್ಪ ನೀರು ಮತ್ತು ಹಬೆಗೆ ಚೆನ್ನಾಗಿ ಬೇಯಬೇಕು. ಒಂದು ಎರಡರಿಂದ ಮೂರು ನಿಮಿಷದವರೆಗೂ ಆದರೂ ನೀವು ಅಷ್ಟೇ ಬಿಡಬೇಕು ನೀರು ಚೆನ್ನಾಗಿ ಕುದಿಯೋಕ್ಕೆ. ಸೊ ಯಾವಾಗ ನೀರು ಹಿಟ್ಟು ಜೊತೆ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತಲ್ವ, ಆ ಟೈಮಲ್ಲಿ ಮುದ್ದೆ ಕೋಲಿಂದ ನಾವು ನಿಧಾನವಾಗಿ ತಿರುಗಿಸ್ಕೊಂಡು ಹೋಗಬೇಕು. ಸೊ ನೀಟಾಗಿ ತಿರುಗಿಸ್ತಾ ಹೋದರೆ ಯಾವುದೇ ರೀತಿಯಾದಂತಹ ಗಂಟು ಬೀಳಲ್ಲ. ಮುದ್ದೆ ತುಂಬ ಅಂದರೆ ತುಂಬಾ ಸಾಫ್ಟಾಗಿ ಬರುತ್ತೆ ಆ್ಯಕ್ಚುಲಿ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವ, ನಾನೊಂದು ಎರಡು ಮೂರು ನಿಮಿಷ ಬಿಟ್ಟು ಹಿಟ್ಟು ಹಾಕಿದ ಮೇಲೆ ಅದಾದಮೇಲೆ ನಾನು ಮುದ್ದೆ ಕೋಲಿಂದ ಚೆನ್ನಾಗಿ ತಿರ್ಸ್ಕೊಂಡು ಹೋಗ್ತಾಯಿದ್ದೀನಿ. ಸೊ ಕಂಟಿನ್ಯೂಯಸ್ ಆಗಿ ನಾವು ಒಂದು ಮೂರರಿಂದ ನಾಲ್ಕು ನಿಮಿಷ ಆದರೂ ನೀವು ನೀಟಾಗಿ ನಾವು ತಿರುಗಿಸ್ಕೊಳ್ಬೇಕು. ಅಂದಾಗ ಮಾತ್ರ ರಾಗಿ ಹಿಟ್ಟಲ್ಲಿ ಯಾವುದೇ ಥರಂಥ ಗಂಟು ಬೀಳ್ದೇ ತುಂಬ ಸಾಫ್ಟಾಗಿ ಬರುತ್ತೆ ಮಾತ್ರ ರಾಗಿ ಮುದ್ದೆ. ಸೊ ಮುದ್ದೆ ಮಾತ್ರ ತುಂಬ ಅಂದರೆ ತುಂಬಾ ಸಾಫ್ಟಾಗಿ ಬಂದಿತ್ತು, ಒಂದೂ ಗಂಟಿರಲಿಲ್ಲ. ಸೊ ನೋಡ್ತಾ ಇದ್ದೀರಲ್ವ, ನಾನು ಎರಡು ಲೋಟ ರಾಗಿ ಹಿಟ್ಟಲ್ಲಿ ನಾನು ಮೂರು ಮುದ್ದೆನ ಮಾಡಿದೆ. ಸೊ ಮುದ್ದೆ ರೆಡಿ ಆಯಿತು. ಪ್ಯಾರಲಲಾಗಿ ನಾನು ಬೇಳೆಗಿಟ್ಟಿರೋದು ಅದು ಸಹ ಚೆನ್ನಾಗಿ ಕುದೀತಾ ಇತ್ತು. ಕುದ್ಬಿಟ್ಟು ನಾನು ಕುಕ್ ಕುಕ್ಕರ್ನ ಕುಕ್ಕರಿಂದ ನಾನು ಬೇಳೆ ಮತ್ತು ನೀರನ್ನ ಸಪ್ರೇಟ್ ಮಾಡಿಕೊಂಡೆ. ಸೊ ನೋಡ್ತಾ ಇದ್ದೀರಲ್ವ, ಬೇ ನೀರು ಸಪ್ರೇಟ್ ಮಾಡ್ಕೊಂಡ್ಬಿಟ್ಟು ಕುದ್ದಿರೋಂತಹ ಬೇಳೆನ ನಾವು ಮಗುಚ್ಕೊಳ್ಬೇಕು. ಇದು ಹುಟ್ಟು ಅಂತ ಹೇಳ್ತಾರಲ್ವ, ಅದು ಹುಟ್ಟಿಂದ ನಾವು ನೀಟಾಗಿ ಚೆನ್ನಾಗಿ ಪೇಸ್ಟ್ ಆಗೋ ಥರ ಸೊಪ್ಪು ಮತ್ತು ಬೇಳೆನ ಚೆನ್ನಾಗಿ ಮಗುಚ್ಕೋಬೇಕು. ಸೊ ಮಗುಚ್ಕೊಂಡಾಗ ಎಲ್ಲ ಖಾರ, ಉಪ್ಪಿನ ಅಂಶ ಆಮೇಲೆ ಸೊಪ್ಪಿನ ಅಂಶ ಬೇಳೆ ಜೊತೆ ಚೆನ್ನಾಗಿ ಬೆರೆಯುತ್ತೆ. ಸೊ ನೋಡ್ತಾ ಇದ್ರಲ್ವ, ಈ ಥರ ಮಗುಚ್ಕೊಂಡ್ಬಿಟ್ಟು ನಾವು ನೀರನ್ನ ಫಸ್ಟ್ ಆಫ್ ಆಲು ಸಪ್ರೇಟ್ ಮಾಡಬೇಕು. ನೀರು ಜೊತೆ ಇದ್ರೇ ಚೆನ್ನಾಗಿ ಅದು ಮಿಕ್ಸ್ ಆಗಲ್ಲ, ನುಣ್ಣಗಾಗಲ್ಲ. ಸೊ ಅದ್ರ ಸಲುವಾಗಿ ನಾವು ಫಸ್ಟಿಗೆ ನೀರು ಎತ್ಕೊಂಡ್ಬಿಟ್ಟು ಸೊಪ್ಪು ಮತ್ತು ಬೇಳೆ ಮಾತ್ರ ಚೆನ್ನಾಗಿ ಮಗುಚ್ಕೊಳ್ಬೇಕು. ಮಗುಚ್ಕೊಂಡಾದ ನಂತರ ಇದನ್ನು ನಾನು ಲೋ ಫ್ಲೇಮಲ್ಲಿ ಗ್ಯಾಸ್ ಮೇಲೆ ಮೆಟ್ ಇಟ್ಬಿಟ್ಟು ಮತ್ತೆ ಕುದಿಸಿ ಕುದಿಸ್ಕೊಳ್ಳೋಕ್ಕೆ ಇಟ್ಕೊಂಡೆ. ಸೊ ನೋಡ್ತಾ ಇದ್ದೀರಲ್ವ, ಮಸ್ಸೊಪ್ಪು ತುಂಬಾ ಅಂದರೆ ತುಂಬಾ ಚೆನ್ನಾಗಾಗಿತ್ತು. ಸೊ ಈ ಮಸ್ಸೊಪ್ಪಿಗೆ ನಾವು ಹುಳಿ ಅಂಶ ಮುಂಚೆನೇ ನಾನು ಯಾವುದೇ ಥರದಂಥ ಹುಳಿ ಹಾಕಿರಲಿಲ್ಲ. ಸೊ ಬೇಳೆ ಬೇಯಿಸ್ಕೊಳ್ಬೇಕಾದ್ರೇ ಅದಕ್ಕೆ ಹುಣಸೆ ಹಣ್ಣಿಂದು ರಸನ ಹಿಂಡ್ಕೊಂಡೆ. ಸೊ ಇದು ಕುದೀತಾ ಇರಬೇಕಾದ್ರೇ ನಾನು ಈ ಮಸೊಪ್ಪಿಗೆ ಒಗ್ಗರಣೆನೂ ಸಹ ಹಾಕ್ಕೊಂಡೆ. ಸೊ ನೋಡ್ತಾ ಇದ್ದೀರಲ್ವ, ಬೇಳೆ ಚೆನ್ನಾಗಿ ಬೇಯ್ತಾ ಇದೆ. ಈ ಬೇಯ್ತಾ ಇರೋವಂತಹ ಬೇಳೆಗೆ ನಾವು ಒಗ್ಗರಣೆ ಹಾಕ್ಕೊಳ್ಳೋಣ. ಸೊ ಒಗ್ಗರಣೆ ಹಾಕ್ಕೊಳ್ಳೋಕ್ಕೆ ನಾನಿಲ್ಲಿ ಒಂದು ಪ್ಯಾನ್ ಇಟ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಸೊ ಎಣ್ಣೆ ಚೆನ್ನಾಗಿ ಕಾದ ನಂತರ ಇದಕ್ಕೆ ನಾವು ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ ಮತ್ತು ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಸಾಸಿವೆನ ಆ್ಯಡ್ ಮಾಡ್ಕೊಳ್ಳೋಣ. ಜೀರಿಗೆ ಸಾಸಿವೆ ಚೆನ್ನಾಗಿ ಚಟಪಟ ಅಂದ ತಕ್ಷಣ ಅದಕ್ಕೆ ನಾವು ಬೆಳ್ಳುಳ್ಳಿನ ಕಟ್ ಮಾಡಿಬಿಟ್ಟು ಅಥವಾ ಜಜ್ಕೊಂಡು ಹಾಕ್ಕೊಳ್ಬೇಕು. ಆದಮೇಲೆ ಕೆಂಪು ಮೆಣಸಿನ್ಕಾಯಿನ ಹಾಕ್ಕೊಳ್ಬೋದು. ಆಮೇಲೆ ಕರಿಬೇವಿನ ಎಲೆ ಇದಿಷ್ಟು ಹಾಕ್ಕೊಂಡ್ಬಿಟ್ಟು ನಾವು ಒಗ್ಗರಣೆ ರೆಡಿಯಾಗಿದೆ. ಇದನ್ನು ನಾನು ಕುಕ್ಕರ್ಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಬೇಳೆ ಜೊತೆ ಅಥವಾ ಮಸ್ಸೊಪ್ಪು. ಸೊ ಒಗ್ಗರಣೆ ಹಾಕಿದ ನಂತರ ಇವಾಗ ಮಸ್ಸೊಪ್ಪು ರೆಡಿ ಆಯಿತು. ಮುದ್ದೆ ಎಲ್ಲ ಮಾಡಿದಾಗ ಈ ಥರ ಸೊಪ್ಪಿನ ಸಾಂಬಾರು ಅಂತಲೇ ಹೇಳ್ಬೋದು ಅಥವಾ ಮಸ್ಸೊಪ್ಪು ಅಂತ ಹೇಳ್ತಾರೆ ಬ್ಯಾಂಗ್ಳೂರ್ ಸೈಡು. ಸೊ ಇದು ಮಸ್ಸೊಪ್ಪು ಜೊತೆ ತಿಂದರೆ ಸಖತ್ ಟೇಸ್ಟಿಯಾಗಿರುತ್ತೆ ಮಾತ್ರ. ಹೋಪ್ ನಿಮಗೆ ಇದು ರಾಗಿ ಮುದ್ದೆ ಮತ್ತು ಮಸ್ಸೊಪ್ಪು ರೆಸಿಪಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುದ್ದೆ ಮಸೊಪ್ಪನ್ನ ಮುದ್ದೆ ಜೊತೆ ನಾನು ಸರ್ವ್ ಮಾಡ್ತಾ ಇದ್ದೀನಿ.
ಸೊ ಈ ಬಿಸಿ ಬಿಸಿಯಾದಂತಹ ಮಸ್ಸೊಪ್ಪು ಮತ್ತು ರಾಗಿ ಮುದ್ದೆ ಅದನ್ನು ತುಪ್ಪದ ಜೊತೆ ತಿಂದರೆ ಸಖತ್ ಟೇಸ್ಟಿಯಾಗಿರುತ್ತೆ. ಹೋಪ್ ನಿಮಗೆ ಈ ರೆಸಿಪಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you for watching this video.